ಹಾಯ್ ಫ್ರೆಂಡ್ಸ್, ನಮಸ್ಕಾರ. ನಾವಿವತ್ತು ಒಂದು ಸ್ವಾದಿಷ್ಟವಾದ ತೆಂಗಿನಕಾಯಿಂದ ಲಡ್ಡು ಮಾಡೋಣ. ಮನೆಯಲ್ಲಿ ವಿಶೇಷ ದಿನಗಳಲ್ಲಿ ಕೂಡ ಈ ಥರ ಲಡ್ಡು ಮಾಡ್ಕೋಬೋದು. ಮತ್ತು ತುಂಬ ತೆಂಗಿನಕಾಯಿ ಒಡೆದಿದ್ದರೆ ಕೂಡ ನಾವು ಮನೆಯಲ್ಲಿ ಈಸಿಯಾಗಿ ಈ ಥರ ಲಡ್ಡು ಮಾಡ್ಕೋಬೋದು. ಬನ್ನಿ ಫ್ರೆಂಡ್ಸ್, ಹೇಗೆ ತೆಂಗಿನಕಾಯಿ ಲಡ್ಡು ಮಾಡೋದು ನೋಡುವ. ತೆಂಗಿನಕಾಯಿ ಲಡ್ಡು ಮಾಡಲಿಕ್ಕೆ ನಾವಿಲ್ಲಿ ಒಂದು ತೆಂಗಿನಕಾಯಿ ತುರಿನ ತುರಿದಿಟ್ಕೊಂಡಿದ್ದೀವಿ. ಹಾಗೆ ಒಂದು ಬೌಲಲ್ಲಿ ಸಕ್ಕರೆ ತೊಗೊಂಡಿದ್ದೀವಿ ಸಿಹಿಗನುಸಾರವಾಗಿ. ಹಾಗೆ ಒಂದು ಸ್ವಲ್ಪ ಒಂದು ಕಪ್ಪು ಹಾಲು, ಸ್ವಲ್ಪ ಏಲಕ್ಕಿ ಪುಡಿ ಮಾಡಿಟ್ಕೊಂಡಿದ್ದೀವಿ. ಹಾಗೆ ಒಂದು ಚಮಚ ತುಪ್ಪ ತಗೊಂಡಿದ್ದೀವಿ. ಈಗ ಮೊದಲಿಗೆ ನಾವು ಸ್ವಲ್ಪ ತೆಂಗಿನಕಾಯಿನ ಮಿಕ್ಸಿಲಿ ನೈಸಾಗಿ ರುಬ್ಕೊಳ್ಳೋಣ. ಲಡ್ಡು ಮಾಡಲಿಕ್ಕೆ ಗ್ಯಾಸ್ ಮೇಲೆ ಒಂದು ಬಾಣಲೆ ಇಟ್ಟಿದ್ದೀವಿ. ಮೊದಲಿಗೆ ಸಕ್ಕರೆ ಹಾಕ್ಕೊಳ್ಳೋಣ. ಹಾಗೆ ನಾವು ತೆಗೆದುಕೊಂಡಿರುವ ಹಾಲು ಕೂಡ ಹಾಕ್ಕೊಳ್ಳೋಣ. ಜೊತೆಗೆ ನಾವು ಈಗ ಮಿಕ್ಸಿಲಿ ರುಬ್ಕೊಂಡಿರುವಂಥ ತೆಂಗಿನಕಾಯಿ ತುರಿ ಕೂಡ ಇದಕ್ಕೆ ಸೇರಿಸ್ಕೊಳ್ಳೋಣ. ಈ ರೀತಿ ಮಿಕ್ಸಿಲಿ ರುಬ್ಬಬೇಕು. ಸ್ವಲ್ಪ ಹಾಲು ಸೇರಿಸಿ ನಾನು ಮಿಕ್ಸಿಲಿ ರುಬ್ಕೊಂಡಿದ್ದೀನಿ. ಈಗ ಎಲ್ಲ ಸೇರಿಸಿ ಚೆನ್ನಾಗಿ ಹುರಿದುಕೊಳ್ಳೋಣ. ಸಿಹಿ ಸ್ವಲ್ಪ ಕಮ್ಮಿ ಇತ್ತು, ನಾವು ಸ್ವಲ್ಪ ಸಕ್ಕರೆ ಸೇರಿಸ್ಕೊಂಡಿದ್ದೀವಿ. ನಿಮಗೆ ಸಿಹಿ ಜಾಸ್ತಿ ಬೇಕಾದರೆ ನೀವು ಕೂಡ ಜಾಸ್ತಿ ಹಾಕ್ಕೋಬೋದು. ನಾವೀಗ ಇದು ಚೆನ್ನಾಗಿ ಪಾಕ ಬರುವವರೆಗೆ ಫ್ರೈ ಮಾಡ್ಕೊಳ್ಳೋಣ. ಈಗ ಪಾಕ ಗಡ್ಡೆ ಹಾಕ್ತಾ ಬಂದಿದೆ. ನಾವೀಗ ಸ್ವಲ್ಪ ಫುಡ್ ಕಲರ್ ಸೇರಿಸ್ಕೊಳ್ಳೋಣ. ಸ್ವಲ್ಪ ಚೆಂದ ಕಲರ್ ಇರುತ್ತೆ. ಈಗ ಪುಡಿ ಮಾಡ್ಕೊಂಡಿರೋ ಏಲಕ್ಕಿ ಪುಡಿ ಹಾಕ್ಕೊಳ್ಳೋಣ. ಈಗ ನಾವು ತುಪ್ಪ ಹಾಕ್ಕೊಳ್ಳೋಣ. ಒಂದು ಚಮಚ ತೊಗೊಂಡಿದ್ದೀವಿ.
ನೀವು ಡ್ರೈ ಫ್ರೂಟ್ಸ್ ಇದ್ದರೆ ಹಾಕ್ಕೋಬೋದು, ದ್ರಾಕ್ಷಿ, ಗೋಡಂಬಿ, ತುತ್ತೆ ಎಲ್ಲ ಸಣ್ಣ ಪೀಸ್ ಮಾಡಿ. ನಾನಿಲ್ಲೇನು ಹಾಕ್ತಾಯಿಲ್ಲ. ಚೆನ್ನಾಗಿರುತ್ತೆ ದ್ರಾಕ್ಷಿ ಗೋಡಂಬಿ ಎಲ್ಲ ಹಾಕ್ಕೊಂಡ್ರೆ. ಪಾಕ ಆಲ್ಮೋಸ್ಟ್ ರೆಡಿಯಾಗಿದೆ. ನಾವು ಈ ರೀತಿ ಚೆನ್ನಾಗಿ ಹುರಿದುಕೊಂಡ್ರೆ ಒಂದು ಹದಿನೈದು ದಿನ ಖಂಡಿತ ಉಂಡೆ ಮಾಡಿ ಫ್ರಿಜ್ಜಲ್ಲಿ ಇಟ್ಕೊಂಡು ತಿನ್ಬೋದು. ತುಂಬಾ ಚೆನ್ನಾಗಿರುತ್ತೆ. ಮಕ್ಕಳಂತೂ ತುಂಬಾ ಎಂಜಾಯ್ ಮಾಡ್ತಾರೆ. ಈಗ ಇದು ರೆಡಿಯಾಗಿದೆ. ನಾವೀಗ ಕೈಯಲ್ಲಿ ಒಂದು ಸಣ್ಣ ಉಂಡೆ ಮಾಡಿ ನೋಡಬೇಕು. ಉಂಡೆ ಮಾಡಲಿಕ್ಕೆ ಆದರೆ ಇದು ರೆಡಿಯಾಗಿದೆ ಹೇಳಿ ಅಲ್ಲಿವರೆಗೆ ಫ್ರೈ ಮಾಡ್ಕೋಬೇಕಾಗುತ್ತೆ. ಹೀಗೆ ಒಂದು ಉಂಡೆ ಮಾಡಿ ನೋಡುವ. ನೋಡಿ, ಈಗ ಇದು ರೆಡಿಯಾಗಿದೆ. ಈಗ ತಣ್ಣಗಾಗಲಿಕ್ಕೆ ಬಿಡುವ. ಲಡ್ಡು ಮಿಶ್ರಣ ತಣ್ಣಗಾಗಿದೆ. ಈಗ ನಮಗೆ ಬೇಕಾದ ಹದಕ್ಕೆ ನಾವು ಲಡ್ಡು ಮಾಡಿಕೊಳ್ಳೋಣ. ಹಾಗೆ ಇಲ್ಲಿ ಸ್ವಲ್ಪ ಕೊಬ್ಬರಿ ತುರಿ ಇಟ್ಕೊಂಡಿದ್ದೀವಿ. ಈ ಲಡ್ಡು ಉಂಡೆನ ಇದರಲ್ಲಿ ಹೀಗೆ ಅದ್ದಿ ಇಡೋಣ. ಟೇಸ್ಟ್ ಇರುತ್ತೆ, ನೋಡಲಿಕ್ಕೆ ಚೆಂದ ಕೂಡ ಇರುತ್ತೆ. ಇದೇ ರೀತಿ ಎಲ್ಲ ಲಡ್ಡು ಉಂಡೆಗಳನ್ನು ನಾವೀಗ ಮಾಡಿಕೊಳ್ಳೋಣ. ತೆಂಗಿನಕಾಯಲ್ಲಿ ಮಾಡಿರುವಂಥ ರುಚಿಯಾದ ಲಡ್ಡು ರೆಡಿಯಾಗಿದೆ ಸ್ನೇಹಿತರೆ. ತುಂಬ ಸಾಫ್ಟಾಗಿರುತ್ತೆ, ಟೇಸ್ಟ್ ಅಂತೂ ಸೂಪರಾಗಿರುತ್ತೆ. ನೋಡಿ ಎಷ್ಟು ಸಾಫ್ಟಾಗಿದೆ ಅಂತ ಹೇಳಿಬಿಟ್ಟು ಭಾಳ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಈಸಿಯಾಗೇ ಮಾಡ್ಕೋಬೋದು ಮನೆಯಲ್ಲಿ. ತುಂಬ ತೆಂಗಿನಕಾಯಿ ಇದ್ದಾಗ ಈ ರೀತಿ ಲಡ್ಡು ಮಾಡಿ ಫ್ರಿಜ್ಜಲ್ಲಿ ಇಟ್ಕೊಂಡ್ರೆ ಒಂದು ಹದಿನೈದು ದಿನ ಖಂಡಿತ ಸ್ವಲ್ಪ ಸ್ವಲ್ಪನೇ ತೆಗೆದು ನಾವು ಉಪಯೋಗಿಸ್ಕೋಬೋದು. ಫ್ರೆಂಡ್ಸ್, ನೀವು ಒಮ್ಮೆ ಮಾಡಿ. ಹಾಗೆ ಫ್ರೆಂಡ್ಸ್, ಈ ವಿಡಿಯೋ ನಿಮ್ಗೆ ಇಷ್ಟ ಆದಲ್ಲಿ ಒಂದು ಲೈಕ್ ಕೊಡಿ, ನಿಮ್ಮ ಫ್ರೆಂಡ್ಸ್ ಜೊತೆ ಶೇರ್ ಮಾಡಿ, ಹೊಸಬರಾದಲ್ಲಿ ಸಬ್ಸ್ಕ್ರೈಬ್ ಮಾಡಿ. Thanks for watching. ಧನ್ಯವಾದಗಳು.